ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಐದು ಗ್ಯಾರಂಟಿಗಳು ಏನಿದಾವೋ ಅದು ಎಲೆಕ್ಷನ್ ಮುಗಿದ ನಂತರ ಒಂದು ಅದೇ ರೀತಿ ಕಂಟಿನ್ಯೂ ಆಗುತ್ತಾ ಅಥವಾ ಸ್ಟಾಪ್ ಮಾಡ್ತಾರಾ, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಡೌಟ್ಗಳಿರ್ತದೆ. ಅದೇ ರೀತಿ ತಿಳ್ಕೊಳ್ಳುವಂತ ಒಂದು ಕ್ಯೂರಿಯಾಸಿಟಿ ಅಂತೂ ಕಣ್ ಖಂಡಿತವಾಗ್ಲೂ ಇದ್ದೇ ಇರ್ತದೆ. ಆದ್ರೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಒಂದೆರಡು ಮೂರು ತಿಂಗಳ ಹಿಂದೆ ಆ, ಒಬ್ರು ಬಿಚ್ಚಿಡ್ತಾರೆ, ಅಂದ್ರೆ ಹೇಳ್ತಾರೆ ಮಾತಲ್ಲಿ. ಬಟ್ ಆದ್ರೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಲ್ಲ, ಇದು ಎಲೆಕ್ಷನ್ ಆದ ಮೇಲೆ ಕೊಡ್ತಾರ ಕೊಡೋದಿಲ್ಲ. ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಗೃಹ ಜ್ಯೋತಿ ಆಗಿರ್ಬೋದು ಅಥವಾ ಸ್ತ್ರೀ ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅದೇ ರೀತಿ ಯುವ ನಿಧಿ ಯೋಜನೆ, ಈ ಐದು ಒಂದು ಗ್ಯಾರಂಟಿಗಳು ಕೊಡ್ತಾರ ಎಲೆಕ್ಷನ್ ಆದ ಮೇಲೆ? ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ತಿಳ್ಕೊಳ್ಳುವಂಥ ಒಂದು ಕ್ಯೂರಿಯಾಸಿಟಿ ಇರ್ತದೆ. ಏನು ಮುಂದೆ ನೆಕ್ಸ್ಟ್ ಏನು ಮಾಡ್ತಾರೆ? ಸೊ ಇದ್ರ ಮೈನ್ ಆಗಿ ಒಂದು ಸುಮಾರು ಒಂದು ಎರಡು ಮೂರು ತಿಂಗಳುಗಳ ಹಿಂದೆ ಏನಂತ ಹೇಳಿದ್ರು ಅಂದ್ರೆ, ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಗೆದ್ರೆ, ಅರ್ಥ ಆಯ್ತಾ, ಅದೇ ರೀತಿ ನಮ್ಮನ್ನ ಓಟ್ ಹಾಕಿ ಗೆಲ್ಸಿದ್ರೆ ಮಾತ್ರ ಈ ಗ್ಯಾರಂಟಿಗಳು ಕೊಡ್ತೀವಿ ಅಂತ ಅನೌನ್ಸನ್ನ ಮಾಡಿದ್ರು, ಅರ್ಥ ಆಯ್ತಾ. ಬಟ್ ಆದ್ರೆ ಗೆದ್ದಿಲ್ಲ ಅಂದ್ರೆ ಸ್ಟಾಪ್ ಮಾಡಬಹುದಾ? ಸ್ಟಾಪ್ ಮಾಡ್ತಾರ. ಬಟ್ ಅವರೇ ಹೇಳಿದ್ದಾರೆ ಸ್ಟಾಪ್ ಮಾಡ್ತೀವಿ ಅಂತ. ಬಟ್ ಆದ್ರೆ ಒಂದು ಎರಡು ಮೂರು ತಿಂಗಳುಗಳ ಹಿಂದೆ ಇದು ಬಂದಿರುವಂಥ ಒಂದು ಮಾತು, ಎರಡು ಮೂರು ತಿಂಗಳು ಸಹ ಆಗಿಲ್ಲ, ಜಸ್ಟ್ ಒಂದು ಟೂ ಮಂತ್ಸ್ ಆಗಿರ್ಬೋದು ಅಷ್ಟೇ. ಬಟ್ ಆದರೆ ಆಗ ಒಂದು ಬಂದಿರುವಂಥ ಒಂದು ಮಾತಿದ್ದು. ಬಟ್ ಆದರೆ ಅವತ್ತು ಸುಮಾರು ಜನ ಒಂದು ಕಮೆಂಟ್ಗಳನ್ನು ಮಾಡಿದರೆ ಬೇರೆಯವ್ರ ವಿಡಿಯೋಗೆ, ನಾನು ಮಾಡಿಲ್ಲ ವಿಡಿಯೋ, ಆ ಕಮೆಂಟ್ಸ್ಗಳೆಲ್ಲ ಪೂರ್ತಿಯಾಗಿ ಓದಿದ್ದೀನಿ, ಅರ್ಥ ಆಯ್ತಾ. ಅದ್ರ ಬಗ್ಗೆ ಏನಾದರೂ ವಿಡಿಯೋಸ್ ಮಾಡಬೇಕು ಅನ್ನೋ, ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು, ಅರ್ಥ ಆಯ್ತಾ. ಬಟ್ ಬೇರೆ ಉದ್ದೇಶ ಏನೂ ಇಲ್ಲ, ಅರ್ಥ ಆಯ್ತಾ. ಇದ್ರ ಬಗ್ಗೆ ತಪ್ಪಾಗಿ ಕಮೆಂಟನ್ನು ಮಾಡಬೇಡಿ, ಅರ್ಥ ಆಯ್ತಾ. ಮೈನಾಗಿ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಒಂದು ಐದು ಗ್ಯಾರಂಟಿಗಳು ಕೊಡಲ್ಲ ಅಂತ ಅವಾಗಲೇ ಹೇಳಿದ್ದಾರೆ. ಬಟ್ ಕೊಡ್ತಾರೋ ಬಿಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಬಟ್ ಆದರೆ ಅನೌನ್ಸನ್ನು ಮಾಡಿದ್ದಾರೆ. ಬಟ್ ಚುನಾವಣೆಯಲ್ಲಿ ಗೆದ್ದರೆ ಮಾತ್ರ, ಅದರ ಕರ್ನಾಟಕವನ್ನು ಗೆಲ್ಸೋದ್ರೆ ಮಾತ್ರ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡೋದಿಲ್ಲ, ಎಲ್ಲಾನು ಸಹ ಸ್ಟಾಪ್ ಮಾಡ್ತೀವಿ ಅಂತ ಒಂದು ಕರಾರುವಕ್ಕಾದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಇದ್ರ ಬಗ್ಗೆ ನಾವು ಯೋಚಿಸಲೇಬೇಕು. ಇವರು ಫ್ಯೂಚರಲ್ಲಿ ಈ ಥರ ಒಂದು ಗ್ಯಾರಂಟಿಗಳನ್ನು ಎಷ್ಟು ದಿನಗಳವರೆಗೂ ಕೊಡಬಹುದು, ಎಷ್ಟು ದಿನ ಕೊಡ್ತಾರೆ? ಒಂದು ಇನ್ನೊಂದು ಎಂಟು ತಿಂಗಳು ಒಂಬತ್ತು ತಿಂಗಳಾಯಿತು, ಬಟ್ ಇನ್ನೊಂದು ವರ್ಷ ಇನ್ನೊಂದು ನಾಲ್ಕು ವರ್ಷ ಕೊಡಬಹುದಾ? ಆಮೇಲೆ ಇನ್ಯಾವ ಗ್ಯಾರಂಟಿ ಕೊಡ್ತಾರೆ ನಿಮಗೆ? ಹಾಂ, ನೆಕ್ಸ್ಟು ಅದ್ರ ನೆಕ್ಸ್ಟು ಗೆದ್ದರೆ ಕೊಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಬಟ್ ಆದರೆ ಈಗಿನ ದಿನಗಳಲ್ಲಿ ಇನ್ನೊಂದು ನಾಲ್ಕು ವರ್ಷ ಕೊಡ್ತಾರೆ. ಬಟ್ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಿ. ಬಟ್ ಆದರೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ? ಅವ್ರು ಏನಾದರೂ ಕೊಡ್ತಾರಾ, ನೀವು ಇಸ್ಕೊಳ್ತೀರಾ? ಇದ್ರ ಬಗ್ಗೆ ಯೋಚನೆ ಮಾಡಬೇಕು, ಅರ್ಥ ಆಯ್ತಾ. ಎಷ್ಟೋ ಜನ ಕೆಲವ್ರು ಯಾರೋ ಕೇಳಿದರು, ಅರ್ಥ ಆಯ್ತಾ. ಕೆಲವ್ರು ಯಾರೋ ಕೇಳಿರೋದಕ್ಕೆ ವಿಡಿಯೋ ಮಾಡ್ತಾ ಇರೋದು. ಮೇಯ್ನಾಗಿ ಏನು ಅಂದರೆ, ಈಗ ಬೇರೆಯವರು ಫ್ರೀಯಾಗಿ ಕೊಟ್ಟಿರೋದನ್ನು ಅದನ್ನು ಎಷ್ಟು ದಿನ ನಾವು ಬಳಕೆ ಮಾಡಬಹುದು, ಅದನ್ನು ಎಷ್ಟು ದಿನ ನಾವು ಈಸ್ಕೊಳ್ಳೋದಕ್ಕೆ ಈಸ್ಕೊಳ್ಳೋದು ಸರಿ, ಅದು ಇದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡಲೇಬೇಕು, ಅರ್ಥ ಆಯ್ತಾ. ಅದೇ ರೀತಿ ನೆಕ್ಸ್ಟು ಈ ಫ್ರೀಯಾಗಿ ಏನು ಬರುತ್ತೋ ಅದನ್ನು ದಯವಿಟ್ಟು ಅದ್ರ ಮೇಲೆ ಆಸೆನೇ ಪಡಬಾರ್ದು, ಅರ್ಥ ಆಯ್ತಾ ಸತ್ರ? ಈಗ ನೀವೇನು ಮಾಡ್ತೀರಾ ಅಂದರೆ ನನಗೆ ಬ್ಯಾಡ್ ಬ್ಯಾಡಾಗಿ ಕಮೆಂಟ್ಸ್ ಮಾಡಿದ್ರು ಮಾಡಬಹುದು, ಅರ್ಥ ಆಯ್ತಾ? ಆದರೆ ನೀವು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಅರ್ಥ ಆಯ್ತಾ? ಈಗ ಒಂದು ಹಣಕಾಸಿನ ಯೋಜನೆಯ ಪ್ರಕಾರ, ಒಂದು ಫೈನಾನ್ಷಿಯಲ್ ಪ್ರಕಾರ ಮಾತಾಡೋದಾದ್ರೆ ಇದು ಗ್ಯಾರಂಟಿ ಯೋಜನೆಗಳು ಏನಿದಾವೋ ಅದು ಕೊಡ್ತಿರೋದು ಸರಿನಾ? ನೀವೇ ಸ್ವಲ್ಪ ಯೋಚನೆ ಮಾಡಿ ಸರ್. ನೀವೆಲ್ಲ ಒಂದು ಕಮೆಂಟ್ ಅನ್ನ ಮಾಡಬಹುದು, ಬಡವ್ರಿಗಲ್ವಾ ಕೊಡ್ತಿರೋದು, ನಿಮ್ಗೇನಾದ್ರೂ ಉರಿತದ ಅಂತ ನೀವು ಸಹ ಒಂದು ಕಮೆಂಟ್ ಅನ್ನ ಹಾಕ್ಬೋದು, ಅರ್ಥ ಆಯ್ತಾ? ದಯವಿಟ್ಟು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಡೀಪ್ ಆಗಿ ಯೋಚನೆ ಮಾಡಿ. ಈ ಗ್ಯಾರಂಟಿ ಯೋಜನೆಗಳು ಬಂದಿದ ತಕ್ಷಣ, ಅರ್ಥ ಆಯ್ತಾ, ಯಾವ ಯಾವುದರ ಬೆಲೆಗಳು ಜಾಸ್ತಿ ಆಗಿದೆ, ಅದೇ ರೀತಿ ಎಷ್ಟು ಪರ್ಸೆಂಟೇಜ್ ಬೆಲೆಗಳು ಜಾಸ್ತಿ ಆಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಹಾಲಿನ ಬೆಲೆ ಸುಮಾರು ಒಂದು ಎರಡು ರೂಪಾಯಿನೋ ಜಾಸ್ತಿ ಮಾಡಿದ್ದಾರೆ, ಅರ್ಥ ಆಯ್ತಾ? ಈಗ ಕಾಲು ಲೀಟ್ರಿಗೆ ಸುಮಾರು ಈಗ ಅಂಗಡಿಗಳಲ್ಲಿ ತೊಗೊಂಡ್ರೆ ಹತ್ತು ಹನ್ನೊಂದು ರೂಪಾಯಿನೋ ಇರ್ತದೆ, but two hundred M L ಇರ್ತದೆ, ಅರ್ಥ ಆಯ್ತಾ, ಮಿಲ್ಕು ಹಾಲು. ಅದೇ ರೀತಿ ಮೊಸರು ಬೆಲೆನೂ ಸಹ ಜಾಸ್ತಿ ಮಾಡಿದ್ದಾರೆ. ಕೆಲವು ದಿನಸಿ ಐಟಮ್ಗಳ ಬೆಲೆನೂ ಸಹ ಸಿಕ್ಕಾಪಟ್ಟೆ ಬೆಲೆ ಏರಿಕೆನ ಮಾಡಿದ್ದಾರೆ. ಅಕ್ಕಿ ಬೆಲೆ ವಿಪರೀತ ಏರೋಗ್ಬಿಟ್ಟಿದೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಯೋಚನೆ ಮಾಡಿ, ಅರ್ಥ ಆಯ್ತಾ? ನಿಮಗೆ ಅರ್ಥ ಆಗುತ್ತೆ ಯಾರ ದುಡ್ಡು ನಿಮಗೆ ಯಾರು ಕೊಡ್ತಿದ್ದಾರೆ, ಹಾ ಅರ್ಥ ಆಯ್ತಾ? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಅರ್ಥ ಆಯ್ತಾ? ಈಗ ನಿಮಗೆ ಫ್ರೀಯಾಗಿ ಕೊಡಬಹುದು, ಬಟ್ ಇನ್ನೊಂದು ಕಡೆಯಿಂದ ಫ್ರೀಯಾಗಿ ಕಿತ್ಕೊಳ್ಳುವಂಥ ಒಂದು ಪ್ರಯತ್ನ ನಡೀತಿದೆ, ಅರ್ಥ ಆಯ್ತಾ? ನಿಮ್ಮ ದುಡ್ಡು ನಿಮಗೆ ಕೊಡ್ತಾರೆ, ಬಟ್ ನೀವು ಎಕ್ಸ್ಟ್ರಾ ಟ್ಯಾಕ್ಸನ್ನು ಕಟ್ತಾ ಇದ್ದೀರ ಅಷ್ಟೇ, ಏನು ಇದರಲ್ಲಿ ಏನು ಸ್ಪೆಷಲ್ ಏನೂ ಇಲ್ಲ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ, ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಈ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು, ಬಟ್ ಮಾಡಿದ್ದೀನಿ. ಬಟ್ ಆದರೆ ಬೇಡ ಬೇಡ ಕಮೆಂಟ್ ಅಂತೂ ಮಾಡಬೇಡಿ, ಅರ್ಥ ಆಯ್ತಾ? ಯಾಕೆಂದರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಬೇಕು ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ಮಾತಾಡಿದ್ದೀನಿ. ಇನ್ನೂ ರಫಾಗಿ ಮಾತಾಡೋಬೋದಾಗಿತ್ತು, ಬಟ್ ಆದರೆ ಸ್ಮೂತಾಗಿ ಮಾತಾಡಿದ್ದೀನಿ. ಬಟ್ ಇನ್ನೊಂದು ವೀಡಿಯೋದಲ್ಲಿ ರಫಾಗಿ ಮಾತಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ, ಗೊತ್ತಿಲ್ಲ, ಅರ್ಥ ಆಯ್ತಾ? ಓಕೆ ಬಾಯ್. ಇದೇ ರೀತಿ ಯಾವ್ದಾದ್ರು ಅಪ್ಡೇಟಿಂಗ್ ಅನ್ನೋ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್.